ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಕೀರ್ತನೆ 91 ಟೈಟಲ್ ದೇವಾಶ್ರಿತರು ಸುರಕ್ಷಿತರು. ಈ ಒಂದು ಕೀರ್ತನೆ 91 ಬಹುತೇಕ ಎಲ್ಲ ಕ್ರೈಸ್ತರು ಪ್ರತಿದಿನ ಓದುವಂತ ಬೈಬಲ್ನ ಒಂದು ಶ್ರೇಷ್ಠ ಭಾಗವಾಗಿದೆ ಅಥವಾ ಕೀರ್ತನೆಯ ವಾಕ್ಯವಾಗಿದೆ. ಕಾರಣ ಏನು? ನಮ್ಮ ಸಂರಕ್ಷಣೆಗಾಗಿ, ನಮ್ಮ ಸುರಕ್ಷತೆಗಾಗಿ, ನಮ್ಮ ಸ್ವಂತ ಶಕ್ತಿ ಬಲದಿಂದ ನಾವು ಸಂರಕ್ಷಣೆಯನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ದೇವರ ಒಂದು ದೈವಿಕ ಸಂರಕ್ಷಣೆ, ದೈವಿಕ ಸುರಕ್ಷತೆ ನಮಗೆ ಬೇಕು ಎಂದು ಪ್ರತಿದಿನ ಮುಂಜಾನೆ ಓದುವುದು ಎಲ್ಲರ ಅಭ್ಯಾಸವಾಗಿದೆ. ಇದನ್ನು ಓದುತ್ತಿರುವವರು ನಿಲ್ಲಿಸಬೇಡಿ, ಅದನ್ನು ಎಡೆಬಿಡದೆ ಓದಿ, ಅದನ್ನು ಬಾಯ್ಪಾಠ ಮಾಡಿ, ಅದನ್ನು ಧ್ಯಾನಿಸಿ. ಆ ವಾಕ್ಯಗಳು ನಿಮ್ಮಲ್ಲಿ ಸಶರೀರವಾಗಿ ಕಾರ್ಯ ಮಾಡುತ್ತೆ. ಮಾತ್ರವಲ್ಲ, ಈ ಕೀರ್ತನೆ 91 ಇನ್ನು ಯಾರಾದರೂ ಓದ್ತಾ ಇಲ್ಲ ಅಂದರೆ ಇವತ್ತಿಂದ ಓದಲು ಪ್ರಾರಂಭ ಮಾಡಿ. ನನ್ನ ಎರಡನೇ ಮಗಳು UKG ಓದುವಾಗಲೇ ಈ ಕೀರ್ತನೆ 91 ಇಂಗ್ಲೀಷಲ್ಲಿ ಫುಲ್ ಬಾಯ್ಹಟ್ ಮಾಡಿ ಹೇಳುವಷ್ಟರ ಮಟ್ಟಿಗೆ ದೇವರಾತ್ಮ ಅವಳಲ್ಲಿ ಕಾರ್ಯ ಮಾಡಿತ್ತು. ಕಾರಣ ಏನೆಂದರೆ, ಇವತ್ತು ಮಕ್ಕಳನ್ನ ಸ್ಕೂಲ್ಗೆ ಕಳಿಸುವಾಗ, ಗಂಡ ಕೆಲಸಕ್ಕೆ ಹೋಗುವಾಗ, ಅಥವಾ ಮನೆಯಲ್ಲಿ ನಾವೇ ಕಿಚನಲ್ಲಿ ಏನೇ ಕೆಲಸ ಮಾಡಬೇಕಂದ್ರೂ, ಸ್ಟವ್ ಹತ್ರ ಏನೇ ಕೆಲಸ ಮಾಡಿದ್ರು ಸಹ ನಮಗೆ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಒಂದು ದೈವಿಕ ಸಂರಕ್ಷಣೆಯ ಕೋಟೆ ನಮ್ಮ ಸುತ್ತಲೂ ಹಾಕಲ್ಪಟ್ಟಾಗ ನಾವು ಸುರಕ್ಷಿತರಾಗಿರ್ತೇವೆ. ಈ ದಿನ jeevaswara ರೆಕಾರ್ಡ್ ಮಾಡುವಾಗ ನನಗೆ ಪ್ರೇರೇಪಣೆ ಆಗಿದ್ದು, ನಮ್ಮ ತಂಡದ ಒಬ್ಬ ಸಹೋದರ ನನಗೆ ಒಂದು ಲಿಂಕ್ ಕಳಿಸಿದ್ರು. ಅಕ್ಕ, ಈ ಲಿಂಕ್ ನೋಡಿ ಅನ್ನುವ ರೀತಿಯಲ್ಲಿ. ಏನು ಅಂತ ಅದನ್ನ ನೋಡಿದ್ರೆ ನಮ್ಮೆಲ್ಲರಿಗೂ ಆಶ್ಚರ್ಯಕರವಾದ ಸಂಗತಿ. ನೀವು ಸಹ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಅದನ್ನ ನೋಡಿರ್ಬೋದು. ಇತ್ತೀಚೆಗೆ ನಮ್ಮೆಲ್ಲರಿಗೂ ತಿಳಿದಂತಹ ಸುದ್ದಿ, ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಆ ಒಂದು ಭಯಂಕರವಾದ ಬೆಂಕಿ, ಎಷ್ಟೋ ಹಾಲಿವುಡ್ ಮನೆಗಳು, ಕಟ್ಟಡಗಳು ಕುಸಿದು ಬಿದ್ದು ಸುಟ್ಟು ಭಸ್ಮವಾಗಿ ಮನುಷ್ಯನ ಶಕ್ತಿಯಿಂದ ಅದನ್ನು ನಿಯಂತ್ರಿಸಲು ಸಾಧ್ಯವಾಗದೆ ತತ್ತರಿಸಿ ಹೋಗಿ ನಷ್ಟವನ್ನು ಅನುಭವಿಸಿದಂಥ ಪರಿಸ್ಥಿತಿ. ಅಂಥ ಒಂದು ದೇಶದಲ್ಲಿ ಸುತ್ತಲೂ ಇರುವ ಎಲ್ಲ ಮನೆಗಳು ಸುಟ್ಟು, ಬೆಂಕಿಯಿಂದ ಸುಟ್ಟು ಕರಕಲಾಗಿದ್ದರೂ ಸಹ ಅವುಗಳ ಮಧ್ಯೆ ಒಂದು ರೆಡ್ ಬಿಲ್ಡಿಂಗು, ಒಂದು ಕೆಂಪು ಬಣ್ಣವಿರುವ ಒಂದು ಮನೆ ಸುರಕ್ಷಿತವಾಗಿರುವಂತಹ ಫೋಟೋ ಮತ್ತು ಅದರ ಒಂದು ಮನೆಯ ವ್ಯಕ್ತಿ ಮಾತನಾಡಿದ್ದು ಎಲ್ಲ ಫೇಸ್ಬುಕ್ಕಲ್ಲಿ ಹಾರಾಡ್ತಾ ಇದೆ, ನೀವು ನೋಡಿರ್ಬೋದು. ಅದು ನೋಡಿದಾಗ ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಯಿತು. ಇಂದಿಗೂ ದೇವರು ತನ್ನನ್ನು ನಂಬಿದವರನ್ನ ಸಕಲ ವಿಧವಾದ ಕೇಡು, ಅಪಾಯ, ಆಪತ್ತುಗಳಿಂದ ಸಂರಕ್ಷಿಸಲು ಶಕ್ತರಾಗಿದ್ದಾರೆ ಎಂದು ಆ ಒಂದು ಘಟನೆ ನಮ್ಮಲ್ಲಿ ದೇವರ ವಿಶ್ವಾಸವನ್ನು, ದೈವ ಭಕ್ತಿಯನ್ನು, ದೈವಿಕ ಸಂರಕ್ಷಣೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಅದನ್ನು ನೋಡುವಾಗ ನನಗೆ ಪ್ರೇರೇಪಣೆಯಾಗಿದ್ದು ಕೀರ್ತನೆ 91 ವಚನ 7, ಬೀಳಬಹುದು 1000 ಹೆಣಗಳು ಪಕ್ಕದಲ್ಲೇ, 10,000 ಹೆಣಗಳು ನಿನ್ನ ಬಲಗಡೆಯಲ್ಲೇ, ಅಂತ ಕೇಡೊಂದು ಬಾರದು ನಿನ್ನ ಪಾಲಿಗೆ. ದೇವಾಶ್ರಿತರು ಯಾರು ಸರ್ವೇಶ್ವರನೇ ನನ್ನ ಆಶ್ರಯ, ಸರ್ವೇಶ್ವರನ ಬಂಡೆ, ಕೋಟೆ, ಕಲ್ಲು, ದುರ್ಗ ಎಂದು ಸರ್ವೇಶ್ವರನನ್ನು ಆಶ್ರಯಿಸಿಕೊಂಡಿರುತ್ತಾರೋ ಅವರಿಗೆ ಯಾವ ಹಾನಿಯೂ ಸಂಭವಿಸದು. ಎಂಥ ಪರಿಸ್ಥಿತಿಯಲ್ಲಿ ಬಲಗಡೆ 1000 ಹೆಣ ಬೀಳ್ತಾ ಇದೆ, ಎಡಗಡೆ 10,000 ಹೆಣ ಬೀಳ್ತಾ ಇದೆ, ನಿನಗೆ ಯಾವ ಹಾನಿಯೂ ಸಂಭವಿಸಲಾರದು. ಆ ಘಟನೆಗೆ ಸಂಬಂಧಪಟ್ಟಂತೆ ಮತ್ತೊಂದು ವಾಕ್ಯ, ಹಾನಿಯೊಂದೂ ನಿನಗೆ ಸಂಭವಿಸದು, ಕೆಡುಕು ನಿನ್ನ ಗೂಡಾರದ ಬಳಿ ಸುಳಿಯದು. ಪ್ರಭುವನು ನಿನ್ನ ಆಶ್ರಯವಾಗಿಸಿಕೊಂಡಿರುವುದರಿಂದ, ಪರಾತ್ಪರನೇ ನಿನ್ನ ನಿವಾಸವಾಗಿಸಿಕೊಂಡದ್ದರಿಂದ. Praise the Lord. ಅದ್ಭುತಕರವಾದ ವಾಕ್ಯ, ಅದ್ಭುತಕರವಾದ ಘಟನೆ ಇದು. ದಾವೀದರಸ ಎಷ್ಟೋ ವರ್ಷಗಳ ಹಿಂದೆ ಬರೆಯಲ್ಪಟ್ಟಂತ ಕೀರ್ತನೆಯಾದರೂ ಸಹ ಇಸ್ರಾಯೇಲರು ಈಜಿಪ್ಟಿನಲ್ಲಿ ವಾಸ ಮಾಡುತ್ತಿದ್ದಾಗ ಈಜಿಪ್ಟಿನವರಿಗೂ ಇಸ್ರಾಯೇಲರಿಗೂ ದೇವರು ವ್ಯತ್ಯಾಸವನ್ನ ಉಂಟು ಮಾಡಿದರು. ನನ್ನನ್ನು ನಂಬುವವರಿಗೂ ನನ್ನನ್ನು ನಂಬದೇ ಇರುವವರಿಗೂ, ನನ್ನನ್ನು ಆರಾಧಿಸುವವರಿಗೂ ನನ್ನನ್ನು ಆರಾಧನೆ ಮಾಡದೇ ಇರುವವರಿಗೂ ವ್ಯತ್ಯಾಸವನ್ನ ತೋರುತ್ತೇನೆ ಎಂದು ಈಜಿಪ್ಟಿಗೆ 3 ದಿನ ಹಗಲು ರಾತ್ರಿ ಕಾರ್ಗತ್ತಲು ಇಸ್ರಾಯೇಲರು ಜೀವಿಸುತ್ತಿದ್ದಂಥ ಗೋಷನ್ ಪ್ರಾಂತ್ಯದಲ್ಲಿ ಹಗಲು ರಾತ್ರಿ 3 ದಿನ ಪ್ರಕಾಶಮಯವಾದ ಬೆಳಕು ಅವರನ್ನು ಆವರಿಸಿತ್ತು. ಈಜಿಪ್ಟಿನಲ್ಲಿ ಘೋರ ಮರಣ, ಗೋಳಾಟ, ಆಕ್ರಂದನ, ಸಾವು, ದುಃಖ. ಆದರೆ ಗೋಷನ್ ದೇಶದಲ್ಲಿ ಸ್ಥಳದಲ್ಲಿ ವಾಸವಾಗಿದ್ದ ಇಸ್ರಾಯೇಲರು ಪಾಸ್ಕ ಕುರಿಮರಿ, ರಕ್ಷಣೆಯ ಕುರಿಮರಿಯನ್ನ ಕೊಯ್ದು ಹಬ್ಬವನ್ನು ಆಚರಿಸಿ ಸಂತೋಷದಿಂದ ಅವರು ಬಿಡುಗಡೆಯನ್ನು ಹೊಂದಿಕೊಂಡರು. ಇಂದಿಗೂ ದೇವರು ದೈವ ಶಕ್ತಿ ನಮ್ಮಲ್ಲಿ ಕಾರ್ಯ ಮಾಡ್ತಾ ಇದೆ. ಮತ್ತೊಂದು ಲಿಂಕ್ ಕಳಿಸಿದ್ರು, ದೇವರನ್ನ ಶೂನ್ಯ ಸ್ಥಾನಕ್ಕೆ ಇಳಿಸಿದಂತ ದೇಶ ಸರ್ವನಾಶ ಅನ್ನುವ ರೀತಿಯಲ್ಲಿ ಇವತ್ತು ದೇವರಿಗಿಂತ ಮಿಗಿಲಾಗಿ ನಾನು ಎಂದು ಅಹಂಕಾರ ಪಡುವ ಪ್ರತಿಯೊಂದು ವ್ಯಕ್ತಿ, ಪ್ರತಿಯೊಂದು ಸಮಾಜ, ಪ್ರತಿಯೊಂದು ಕುಟುಂಬ ಸರ್ವನಾಶವಾಗಿ ಬಿಡುತ್ತದೆ. ಆದ ಕಾರಣ ಎಲ್ಲಾ ಮಹಿಮೆ, ಘನ, ಮಾನ, ಸ್ತುತಿ, ಸ್ತೋತ್ರ ಸರ್ವೇಶ್ವರನಿಗೆ ಸಲ್ಲತಕ್ಕದ್ದು. ಹೆರೋದನು ದೇವರಿಗೆ ಸಲ್ಲಬೇಕಾದ ಗೌರವವನ್ನ, ಮಹಿಮೆಯನ್ನ ಸಲ್ಲಗೊಡಿಸದೆ ಅದನ್ನ ತಾನು ತೆಗೆದುಕೊಂಡ ಕಾರಣ ಹುಳ ಹುಪ್ಪಟೆಗಳು ಬಡಿದು ಅದೇ ಸ್ಥಳದಲ್ಲಿ ಅವನು ಸತ್ತು ಬಿದ್ದ. ನೆಬೂಕದ್ನೆಚ್ಚರ್ ರಾಜ ಮಹಡಿಯ ಮೇಲೆ ನಿಂತು, ಈ ರಾಜ್ಯವನ್ನ ನಾನು ಕಟ್ಟಿದ್ದೇನೆ, ಈ ಸಾರ್ವಭೌಮತ್ವ ನನ್ನ ಶಕ್ತಿಯಿಂದ ಉಂಟಾದುದು ಎಂದು ತನ್ನನ್ನೇ ತಾನು ಹೆಚ್ಚಿಸಿಕೊಂಡು ದೇವರನ್ನ ಶೂನ್ಯ ಮಾಡಿದ ಕಾರಣ ಅವನು ಹುಚ್ಚನಂತಾಗಿ ಪ್ರಾಣಿಯಂತ ಎಷ್ಟೋ ವರ್ಷಗಳ ಕಾಲ ಅಲೆಮಾರಿ ಜೀವನ ನಡೆಸಿದ. ಆದ್ದರಿಂದ ಮೂರ್ಖತನ ಬೇಡ. ಸೃಷ್ಟಿಗಳನ್ನ ನೋಡುವಾಗ ಇವುಗಳನ್ನು ಸೃಷ್ಟಿಸಿದ ಸೃಷ್ಟಿಕರ್ತ ಇದ್ದಾರೆ. ಸದಾ ಕಾಲಕ್ಕೂ ಸೃಷ್ಟಿಕರ್ತನಿಗೆ ಸ್ತುತಿ, ಸ್ತೋತ್ರ, ಘನ, ಮಾನ, ಗೌರವ, ಮಹಿಮೆ ಸಲ್ಲಲಿ. ಆಮೇನ್.
ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯಾವ ಮನೆಗಳು ಬಲಿಯ ಕುರಿಮರಿಯ ರಕ್ತದಿಂದ ಪ್ರೋಕ್ಷಿಸಲ್ಪಟ್ಟಿದ್ದವು, ಸಂಹಾರಕ ದೂತನು ಆ ಮನೆಯೊಳಗಡೆ ಪ್ರವೇಶಿಸಲು ಸಾಧ್ಯವಾಗದೆ ಆ ಕುಟುಂಬಗಳು ರಕ್ಷಣೆಯನ್ನು ಹೊಂದಿದ ರೀತಿಯಲ್ಲಿ ಯೇಸುವಿನ ರಕ್ತವನ್ನ ಈ ಜೀವಸ್ವರವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಂದು ಕುಟುಂಬಗಳ ಸುತ್ತಲೂ, ಅವರು ವಾಸ ಮಾಡುವ ಮನೆಯ ಮೇಲೂ, ಅವರ ಆಸ್ತಿ ಪಾಸ್ತಿ, ಅವರ ಮಕ್ಕಳ ಸುತ್ತಲೂ ಯೇಸುವಿನ ರಕ್ತದ ಕೋಟೆ ಹಾಕಲ್ಪಡಲಿ. ಯೋಬನಿಗೂ ಅವನ ಮಕ್ಕಳಿಗೂ ಹಾಕಿದಂಥ ಸುರಕ್ಷಿತವಾದ ಸುಭದ್ರವಾದ ಬೇಲಿ, ಸೈತಾನನು ಅವರನ್ನು ಮುಟ್ಟದಂತೆ ಸಂರಕ್ಷಣೆ ಮಾಡಿದ ರಕ್ತದ ಕೋಟೆ ಹಾಕಲ್ಪಡಲಿ. ದೈವಿಕ ಸಂರಕ್ಷಣೆ, ದೈವಿಕ ಹಸ್ತ ಅವರ ಮೇಲೆ ಇರುವಂತಾಗಲಿ. ಯೋಬನು ಹೇಳಿದನು, ದೇವರ ರಹಸ್ಯ ಹಸ್ತ ನನ್ನ ಗೂಡಾರದ ಮೇಲಿದೆ, ನನ್ನ ಮನೆಯ ಮೇಲೆ ದೇವರ ರಹಸ್ಯ ಹಸ್ತವಿರುವುದರಿಂದ ನಾನು ನನ್ನ ಕುಟುಂಬ ಮನೆಯಲ್ಲಿ ಸುರಕ್ಷಿತವಾಗಿದ್ದೇವೆ. ನಮ್ಮ ಸ್ವಂತ ಬಲದಿಂದಲ್ಲ, ಹಣ ಬಲದಿಂದಲ್ಲ, ವಾಚ್ಮೆನ್ ಬಲದಿಂದಲ್ಲ, ನಾಯಿಗಳಿವೆ ಎಚ್ಚರಿಕೆ ಎಂದು ನಾಯಿಗಳನ್ನು ಸಾಕುವುದರಿಂದಿಲ್ಲ, ದೇವರ ರಹಸ್ಯ ಹಸ್ತ ನನ್ನ ಕುಟುಂಬದ ಮೇಲಿರುವ ಕಾರಣ ನಾನು ನನ್ನ ಕುಟುಂಬ ಸುರಕ್ಷಿತವಾಗಿದೆ ಎಂದು ಆಮೇನ್ ಎಂದು ಹೇಳಿ ಟೈಪ್ ಮಾಡುವ ಆ ವಾಕ್ಯ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಲಿ. ಆ ರಹಸ್ಯ ಹಸ್ತ ಯೋಬನ ಮನೆಯಲ್ಲಿದ್ದ ಕಾರಣ ಅವನು ಹೇಳುತ್ತಾನೆ, ನನ್ನ ಪಾದಗಳನ್ನು ನಾನು ತುಪ್ಪದಿಂದ ತೊಳೆಯುತ್ತಿದ್ದೆ, ನನ್ನ ಜೀವಮಾನ ಕಾಲವೆಲ್ಲ ಪ್ರಕಾಶಮಯವಾಗಿತ್ತು, ನಾನು ಸಮೃದ್ಧಿಯಾಗಿ ಜೀವಿಸುತ್ತಿದ್ದೆ ಎಂದು. ದೇವರ ಸಮೃದ್ಧಿ, ದೇವರ ಶಾಂತಿ ಸಮಾಧಾನ, ದೈವಿಕ ಆಶೀರ್ವಾದ ನಮ್ಮ ಒಂದೊಂದು ಕುಟುಂಬಗಳಲ್ಲಿ ನೆಲೆಗೊಳ್ಳುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.